ತುಂಬ ಖುಷಿ ಆಗ್ತಿದೆ. ಅವ್ರ ಜಾಗದಲ್ಲಿ ಹಿಂಗೆ ಮಾಡಿದಾರಲ್ಲ, ನನಗೆ ತುಂಬ ಖುಷಿ. ನಮ್ಮ ಪುಣ್ಯ ಅಂತ ಹೇಳ್ಬೇಕಷ್ಟೆ. ನಾವು ಯಾವಾಗಲೂ ಅವರಿಗೆ ಚಿರಋಣಿ ಅಷ್ಟೆ, ನಾನು ನಮ್ಮ ಕುಟುಂಬದವರು.
ಈ ಉತ್ತರ ಕರ್ನಾಟಕದ ಯಾವತ್ತು ದೊಡ್ಡ ಮನೆಗೆ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅದು ಈ ಮೂಲಕ ಮತ್ತೊಂದ್ಸರಿ ಪ್ರೂವ್ ಆಗಿದೆ. ಇದು ಯಾವ ಥರ ನಿಮ್ಗೆ ಇದಾಗ್ತದೆ?
ಹೇಳಿದ್ನಲ್ಲ ಅಷ್ಟೆ. ಯಾವಾಗಲೂ ನಾವು ನಮ್ಮ ನಮ್ಮ ಕುಟುಂಬ ಎಲ್ಲ ಅಭಿಮಾನಿಗಳಿಗೂ ನಮ್ಮ ಚಿರಋಣಿ.
ಮೇಡಮ್ ಅಪ್ಪವ್ರನ್ನ ದೇವ್ರು ದೇವ್ರು ಅಂತಿದ್ರು ಇಲ್ಲಿ ತನಕನು ಎಲ್ಲ ಅಭಿಮಾನಿಗಳು. ಇವಾಗ ದೇವರಾಗಿ ಅವ್ರಿಗೆ ದೇವಸ್ಥಾನ ನಿರ್ಮ ನಿರ್ಮಿಸಿದ್ದಾರೆ. ಇದು ಯಾವ ರೀತಿ ವಿಶೇಷ ಅನಿಸ್ತಾ ಇದೆ ನಿಮ್ಗೆ? ಯಾವ ರೀತಿ ಖುಷಿ ಆಗ್ತಾ ಇದೆ ಅವರ ಪತ್ನಿಯಾಗಿ?
ಹೀಗೆ ಗೊತ್ತಿಲ್ಲ ಏನು ಹೇಳಕ್ಕೆ.
ಒಂದ್ ಸೆಕೆಂಡ್, ಒಂದೇ ಸೆಕೆಂಡ್.
ಜನತೆಗೆ ನಮಸ್ಕಾರಗಳು. ಮೇಡಮ್ ಅವ್ರು ಬಂದು ಉದ್ಘಾಟನೆ ಎಲ್ಲ ಮಾಡಿ ಹೋದ್ರು ದೇವಸ್ಥಾನಕ್ಕೆ. ನಾವು ಬಹಳ ಆಸೆ ಇಟ್ಕೊಂಡಿದ್ವಿ, ಅವರೇ ಬರಬೇಕು ಅವರೇ ಬರಬೇಕು, ದೇವಸ್ಥಾನದ ಉದ್ಘಾಟನೆ ಮಾಡ್ಬೇಕು, ಆಮೇಲೆ ನಮ್ಮ ಮಗಳಿಗೆ ನಾಮಕರಣ ಮಾಡ್ಬೇಕಂತ. ಅದ್ರ ಪ್ರಕಾರ ಅವಳು ಅವರು ತುಂಬಾ ಇಷ್ಟಪಟ್ಟು ಬಂದು ಉದ್ಘಾಟನೆ ಮಾಡಿದ್ರು. ನಮ್ಮ ಮಗಳಿಗೆ ಅಪೇಕ್ಷಾ ಅಂತ ನಾಮಕರಣ ಮಾಡಿದ್ರು. ಆಮೇಲೆ ಅಭಿಮಾನಿ ಒಳಗಡೆ ಒಂದ್ ಎರಡು ನಿಮಿಷನಾದ್ರೂ ನೀವು ಕಾಲಿಟ್ಟು ಹೋಗ್ಬೇಕು ಅಂತ ನಾವು ವಿನಂತಿ ಮಾಡ್ಕೊಂಡ್ವಿ. ಒಳಗಡೆನೂ ಬಂದು ಮನೆಯೆಲ್ಲ ನೋಡಿ, ಎಷ್ಟು ಬಡವರಿದ್ರು ನೀವು ಇಷ್ಟೊಂದು ಗ್ರ್ಯಾಂಡ್ ಆಗೆಲ್ಲ ಮಾಡಿದ್ರಲ್ಲ, ನಮಗ್ ತುಂಬಾ ಖುಷಿ ಆಗುತ್ತೆ. ನಿಮ್ಮಂತ ಅಭಿಮಾನಿಗಳಿಗೆ ನೋಡಿದ್ರೆ ನಮ್ಗೆ ಇನ್ನೂ ಸ್ವಲ್ಪ ಖುಷಿ ಅನ್ಸುತ್ತೆ ನಮ್ಗೆ ಅಂತ ಎಲ್ಲ ಹೇಳಿದ್ರು. ತುಂಬಾ ಸಿಂಪಲ್ ಆಗಿ ಚೆನ್ನಾಗಿ ಮಾತಾಡಿದ್ರು ಮೇಡಮ್ ಅವರು. ಅದು ನೋಡಿದ್ರೆಲ್ಲ ಭಾರಿ ಖುಷಿ ಆಗ್ತಿತ್ತು.
ಭಾವುಕರೇನಾದ್ರ ಹತ್ರ ಕಣಿ
ಹಾ, ಭಾವುಕರಾದ್ರು ಮೇಡಮ್, ಮೂರ್ತಿ ನೋಡಿ ಭಾವುಕರಾದ್ರು. ಅವ್ರು ನೋಡಿ ನಮಗ್ ಭಾರಿ.
ಅಲ್ಲ ಅಲ್ಲ, ಈಗ ಈಗ ನಿಮ್ಮ ಪತಿ ಆ, ಪಾದರಕ್ಷೆಗಳನ್ನ ಹಾಕಿದ್ದಿಲ್ಲ, ಒಳಗಡೆ ಪಾದರಕ್ಷೆ ಹಾಕುವಂತ ಪ್ರಯತ್ನ
ಇಲ್ಲ, ಅಲ್ಲೇ ಸ್ಟೇಜ್ ಮೇಲೆ ಅದೆಲ್ಲ ಫಂಕ್ಷನ್ ಐತೆ, ಇಲ್ಲ ಇನ್ನೂ ಇಲ್ಲ. ಇವಾಗ ಉದ್ಘಾಟನೆ ಆಯ್ತಲ್ಲ, ಸ್ವಲ್ಪ ಇದೆಲ್ಲ ಫಂಕ್ಷನ್ ಮುಗಿಯೋವರೆಗೂ ಅವ್ರು ಹಾಕಲ್ಲ. ನೈಟ್ ಏನಾದ್ರು ಇದು ಮಾಡ್ತಾರೆ.
ಏನಂದ್ರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರು ಏನಂದ್ರು?
ಇದನ್ನೆಲ್ಲ ನೋಡಿ ಭಾರಿ ಖುಷಿ ಆಯ್ತು ಅಂತ. ಎಷ್ಟೊಂದು ಬಡವರು ಇದ್ರು ಇಷ್ಟೆಲ್ಲ ಮಾಡ್ತಾ ಇದ್ರಲ್ಲ, ನಿಮ್ಮಂತ ಅಭಿಮಾನಿಗಳು ಇರ್ಬೇಕು, ನಮ್ಮ ಯಜಮಾನ್ರ ಅಭಿಮಾನಿಗಳೇ ನಮ್ಮ ಮನೆ ದೇವ್ರು ಅಂತ ಹೇಳಿದ್ರು ಸಾರ್ಥಕ ಆಯ್ತು ಅಂತ ಹೇಳಿ.
ಅಲ್ಲ, ನೀವು ಭಾವುಕರಾಗ್ತಿದ್ದೀರಾ, ಅವರು ಭಾವುಕರಾದ್ರಮ್ಮ ಅಂತ ಏನು? ಓಕೆ.